ಅವನನ್ನ ಹೊಡಿಬೇಕು ಅಂತ ಅವನೊಂದು ಹಾಕಿ ಸ್ಟಿಕ್ನ ತಗೊಂಬರ್ತಾನೆ. ಅಷ್ಟ್ರಲ್ಲಿ ರೇಷ್ಮಾ ಬಂದು ಅವನ್ ಕೈ ಹಿಡ್ಕೋತಾಳೆ. ಅವನ್ಗ್ಯಾಕ್ ಹೊಡಿತಿದ್ಯಾ? ನಾಚಿಕೆ ಆಗಲ್ವಾ ನಿನ್ಗೆ ಈ ತರ ಗುಂಡಾಗಿರಿ ಮಾಡೋದಿಕ್ಕೆ ಕ್ಯಾಂಪಸ್ ಒಳಗೆ?
ರೇಷ್ಮಾ, ಇದೆಲ್ಲ ನಿಂಗ್ಯಾಕೆ?
ಕಪ್ಪು ಬೆಟ್ಟಗಳ ಗಣೇಶ. ಶ್ಯಾಮಲ್ಪುರ್ ಅನ್ನುವ ಒಂದು ಊರಿತ್ತು. ಅಲ್ಲಿ ದಣಿರಾಮ್ ಅನ್ನುವ ಒಬ್ಬ ರೈತ ಇರ್ತಿದ್ದ. ದಣಿರಾಮ್ನ ಪತ್ನಿ ಶಕುಂತಲಾ ಈ ಪ್ರಪಂಚ ಬಿಟ್ಟೆ ಹೊರಟೋಗಿದ್ಲು. ಅವನು ಕೂಡ ಅನಾರೋಗ್ಯದಿಂದ ಬಳಲ್ತಾ ಇದ್ದ. ಅವನ್ಗಿದ್ದ ಒಂದೇ ಆಸರೆ ಅವನ್ ಮಗ ಪಂಕಜ್. ಪಂಕಜ್ ಓದೋದ್ರಲ್ಲಿ ತುಂಬಾ ಹುಷಾರಾಗಿದ್ದ.
ಪಂಕಜ್, ಇಂಥ ಜೀವನ ಮಾಡಿ ಮಾಡಿ ನಂಗೆ ಸಾಕಾಗೋಗಿದೆ. ನನ್ನ ಆರೋಗ್ಯನೂ ದಿನದಿಂದ ದಿನಕ್ಕೆ ಹದಗೆಡ್ತಾನೇ ಇದೆ. ನನ್ನ ಹತ್ರ ಉಳ್ತಾಯ ಮಾಡಿರೋ ಹಣ ಇದೆ. ಆದ್ರಿಂದ ಈ ಹಳ್ಳಿನಲ್ಲೇ ಏನಾದ್ರೂ ವ್ಯಾಪಾರ ಮಾಡು. ಅಪ್ಪ, ನೀವೇನು ಯೋಚನೆ ಮಾಡ್ಬೇಡಿ. ನಾನು ಹನ್ನೆರಡನೇ ತರಗತಿನ ಒಳ್ಳೆ ಅಂಕ ತಗೊಂಡ್ ಪಾಸಾಗಿದ್ದೀನಿ. ನಗರದಲ್ಲಿ ಯಾವ್ದಾದ್ರೂ ಒಂದ್ ಕೆಲ್ಸ ಸಿಕ್ಕೇ ಸಿಗುತ್ತೆ. ಅದು ಅಲ್ದೆ ಈ ಹಳ್ಳಿಲಿ ಏನ್ ವ್ಯಾಪಾರ ಅಂತ ತಾನೇ ಮಾಡ್ಲಿ? ನಾವಿಬ್ರೂ ಈಗ ನಗರಕ್ಕೆ ಹೋಗೋದೇ ಒಳ್ಳೇದು. ಅಲ್ಲಿ ಒಳ್ಳೆ ಡಾಕ್ಟರ್ ಕೂಡ ಸಿಗ್ತಾರೆ. ನಿಮ್ ಆರೋಗ್ಯನೂ ಕೂಡ ಸುಧಾರಿಸುತ್ತೆ.
ಹೀಗ್ ಹೇಳಿ ಪಂಕಜ್ ತಂದೆಗೆ ತಿಂಡಿ ತಂದ್ಕೊಡ್ತಾನೆ. ಮರುದಿನ ಪಂಕಜ್ ಎಲ್ಲೋ ಹೋಗ್ತಾ ಇರುವಾಗ ರಸ್ತೆಯಲ್ಲಿ ಅವನ ಸ್ನೇಹಿತ ರಿತೇಶ್ ಸಿಗ್ತಾನೆ.
ಏನ್ ಪಂಕಜ್, ಹೇಗಿದ್ಯಾ? ತುಂಬಾ ಸಮಯ ಆಯ್ತು ಭೇಟಿಯಾಗಿ. ಅದ್ಹೌದು, ಏನು ಅಂತ ಹೇಳಿ. ಅದ್ ಸರಿ, ಈಗ ಮುಂದೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ? ಏನೂ ಇಲ್ಲ ಅಣ್ಣ, ಈಗ ನಗರಕ್ಕೆ ಹೋಗಿ ಯಾವ್ದಾದ್ರೂ ಕೆಲ್ಸ ಹುಡ್ಕಣ ಅಂತ. ಮನೇಲಿ ಪರಿಸ್ಥಿತಿ ಕೂಡ ಅಷ್ಟು ಚೆನ್ನಾಗಿಲ್ಲ. ಅಲ್ಲ, ಹನ್ನೆರಡನೇ ತರಗತಿಲಿ ಅಷ್ಟೊಳ್ಳೆ ಅಂಕ ತಗೊಂಡಿದ್ಯಾ, ನೀನು ಇಂಜಿನಿಯರ್ ಆಗ್ಬೇಕು ಅಂತ ಇದ್ದೆ ಅಲ್ವಾ? ಒಂದೊಳ್ಳೆ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಬಂದಿದೆ, ಅದಕ್ಕೆ ಅಪ್ಲೈ ಮಾಡೋದು ಒಳ್ಳೇದು ಅನ್ಸುತ್ತೆ. ಸರಿ ಅಣ್ಣ, ನೋಡ್ತೀನಿ.
ಹೀಗ್ ಹೇಳಿ ಪಂಕಜ್ ಮನೆಗ್ ಹೊರಟೋಗ್ತಾನೆ. ಪಂಕಜ್ ರಿತೇಶ್ ಹೇಳ್ದಾಗೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ತಾನೆ. ಪಂಕಜ್ ಮಾರ್ಕ್ಸು ತುಂಬಾ ಚೆನ್ನಾಗಿ ಇದ್ದಿದ್ರಿಂದಾಗಿ ಅವನ್ಗೆ ನೂರ್ ಪರ್ಸೆಂಟು ಸ್ಕಾಲರ್ಶಿಪ್ ಸಿಗುತ್ತೆ. ಅವನ ಪ್ರತಿಭೆನ ನೋಡಿ ಬ್ಯಾಂಕ್ ಕೂಡ ನಾಲ್ಕ್ ಲಕ್ಷ ಸಾಲ ಕೊಡುತ್ತೆ. ಆಗ ಪಂಕಜ್ ತನ್ ತಂದೆನ ಕರ್ಕೊಂಡು ಹತ್ರದ ಸಿಟಿಗ್ ಹೋಗ್ತಾನೆ. ಆ ಸಿಟಿಯಲ್ಲಿದ್ದ number one college Mahipal engineering ಕಾಲೇಜಲ್ಲಿ ಅವನ್ಗೆ ಅಡ್ಮಿಷನ್ ಸಿಗುತ್ತೆ. ಒಳ್ಳೆ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಂಡು ತಂದೆ ಕಾಯಿಲೆ ಕೂಡ ಗುಣವಾಗತ್ತೆ.
ಅಪ್ಪ, ಇವತ್ತು ಕಾಲೇಜ್ನ ಮೊದಲನೇ ದಿನ, ನಂಗ್ ತುಂಬಾ ಖುಷಿ ಆಗ್ತಾ ಇದೆ. ಭಗವಂತನಿಂದ ಆಶೀರ್ವಾದ ತಗೊಂಡು ಸ್ವಲ್ಪ ಬಾಯಿ ಸಿಹಿ ಮಾಡ್ಕೊಂಡು ಹೋಗು. ನನ್ ಭಗವಂತ ನೀವೇ ಅಪ್ಪ.
ಹೀಗ್ ಹೇಳಿ ಪಂಕಜ್ ತನ್ ತಂದೆ ಕಾಲಿಗೆ ನಮಸ್ಕಾರ ಮಾಡಿ ಕಾಲೇಜಿಗೆ ಹೊರಡ್ತಾನೆ. ಸೈಕಲ್ ಪಾರ್ಕ್ ಮಾಡಿ ಕಾಲೇಜೊಳಗೆ ಹೋಗ್ತಾ ಇದ್ದ ಹಾಗೆ ಅಲ್ಲಿ ಮೂರ್ ಜನ ಅವನನ್ನ ಗುರಾಯಿಸ್ತಾ ಇರ್ತಾರೆ. ಅವ್ರ ಹೆಸರು ಜಾಯ್, ರಾಹುಲ್ ಮತ್ತೆ ಸನ್ನಿ.
ಅಲ್ ನೋಡ್ರೋ, ಯಾವನೋ ಅಬ್ಬೆಪಾರಿ ನಮ್ ಕಾಲೇಜಿಗೆ ಬಂದಿದ್ದಾನೆ. ಅವ್ನ್ ಕೈಲಿರೋ ಬುಕ್ಸ್ ನೋಡಿದ್ರೆ ಹೊಸ ಅಡ್ಮಿಷನ್ ಅನ್ಸುತ್ತೆ. ಆ ಹೌದು, ಈ ತರ ಬಿಕಾರಿಗಳಿಗೆಲ್ಲ ನಮ್ ಕಾಲೇಜಲ್ಲಿ ಅಡ್ಮಿಷನ್ ಕೊಟ್ರೆ ನಮ್ ಸ್ಟೇಟಸ್ ಎಲ್ಲ ಏನಾಗ್ಬೇಕು, ಏನ್ ಕತೆ? ಹೌದು, ಇದಕ್ಕೇನಾದ್ರೂ ಮಾಡ್ಬೇಕು. ಹೋಗಿ ನಾವೇ ಕ್ಲಾಸ್ ತಗೊಳ್ಳೋಣ.
ಮೂರೂ ಜನ ದಾರಿಯಲ್ಲಿ ನಿಂತ್ಕೊಂಡು ಪಂಕಜ್ ಬರೋದನ್ನೇ ಕಾಯ್ತಾ ಇರ್ತಾರೆ. ಪಂಕಜ್ ಹತ್ರ ಬರ್ತಿದ್ ಹಾಗೆ,
ಹಲೋ, ಓಯ್, ಎಲ್ಲಿ ಓಡೋಗ್ತಾ ಇದ್ಯಾ? ನಿಮ್ಮಪ್ಪನ್ ಕಾಲೇಜ್ ಆಯ್ತು, ಆ ಬಿಕಾರಿಗಳು ಕಾಲೇಜಿಗೆ ಬರೋ ಹಾಗಿಲ್ಲ. ಸಾರಿ ಸರ್, ನನ್ಗೆ ಈ ಕಾಲೇಜ್ಗೆ ಅಡ್ಮಿಷನ್ ಸಿಕ್ಕಿದೆ. ಇವತ್ತು ನನ್ನ ಮೊದಲನೇ ದಿನ. ಓಹೋ, ಮೊದಲನೇ ದಿನ. ಏನ್ ನಿನ್ ಹೆಸರು? ನನ್ನ ಹೆಸರು ಪಂಕಜ್. ಕೇಳಿಸ್ಕೊಂಡ್ರಾ, ಇವನ್ ಹೆಸರು ಪಂಕ ಅಂತೆ.
<laughs> ಸರಿಯಾಗಿ ಕೇಳಿಸ್ಕೊಳ್ಳೋ, ನಾಳೆಯಿಂದ ನೀನು ಈ ಕಾಲೇಜಲ್ಲಿ ಕಾಣಿಸ್ಕೋಬಾರ್ದು. ಈ ಕಾಲೇಜ್ ಇರೋದು ಶ್ರೀಮಂತ ಹುಡುಗರ್ಗೆ, ನಿಂತರ ಬಿಕಾರಿ ಎಲ್ಲ ಇಲ್ಲಿಗೆ ಬರೋ ಹಾಗಿಲ್ಲ. ಹೋಗ್ತಾ ಇರಿಲ್ಲಿಂದ.
ಪಂಕಜ್ ಹೆದ್ರುಕೋತಾನೆ. ನಡುಗ್ತಾ ಅವ್ನ್ ಕ್ಲಾಸ್ ಹತ್ರ ಹೋಗ್ತಾನೆ. ಕ್ಲಾಸಲ್ಲಿ ಮುಂದಿನ ಬೆಂಚಲ್ಲಿ ಕೂತ್ಕೋತಾನೆ. ಸ್ವಲ್ಪ ಹೊತ್ತಲ್ಲೇ ಕ್ಲಾಸ್ ಶುರು ಆಗ್ತಾ ಇತ್ತು. ಆದ್ರೆ ಪಂಕಜ್ಗಾದ ರ್ಯಾಗಿಂಗ್ನ ಬಗ್ಗೆ ಅವ್ನ್ ತುಂಬಾ ಚಿಂತೆ ಮಾಡ್ತಿದ್ದ. ಅದನ್ನ ಅವ್ನ್ಗೆ ಮರೆಯೋದಕ್ಕೆ ಆಗ್ತಿರ್ಲಿಲ್ಲ. ಆಗ ಕ್ಲಾಸ್ಗೆ ಪ್ರೊಫೆಸರ್ ಬರ್ತಾರೆ.
Good morning sir. Very good morning ಮಕ್ಳೇ. ಇವತ್ತು ಕಾಲೇಜಿನ ಮೊದಲನೇ ದಿನ, ಹೇಗನ್ನಿಸ್ತಿದೆ? ಖುಷಿ ಆಗ್ತಿದೆ ಸರ್.
ಆಗ ಪ್ರೊಫೆಸರ್ನ ದೃಷ್ಟಿ ಪಂಕಜ್ ಮೇಲೆ ಬೀಳುತ್ತೆ. ಅವನು ಹಾಕಿದ್ದ ಹಳೆ ಬಟ್ಟೆನ ನೋಡ್ತಾ ಇದ್ದ ಹಾಗೆ ಇವನೊಬ್ಬ ಬಡ ಕುಟುಂಬದವನು ಇಲ್ಲಿಗೆ ಬಂದು ಸೇರ್ಕೊಂಡಿದ್ದಾನೆ, ತುಂಬಾ ಪ್ರತಿಭಾವಂತನೇ ಇರ್ಬೇಕು ಅನ್ಕೋತಾರೆ.
ಎಲ್ಲ ಸ್ಟೂಡೆಂಟ್ಸ್ ಒಬ್ಬೊಬ್ಬರಾಗೆ ಇಂಟ್ರಡಕ್ಷನ್ ಕೊಡಿ. ಸರ್, ನನ್ನ ಹೆಸರು ಪಂಕಜ್. ನಾನು ಶಮಾಲ್ಪುರಿಂದ ಬಂದಿದ್ದೀನಿ. Very good.
ನಂತರ ಎಲ್ಲಾ ಸ್ಟೂಡೆಂಟ್ಸು ಅವರವರ ಇಂಟ್ರೊಡಕ್ಷನ್ ಕೊಡ್ತಾರೆ. ಆದ್ರೆ ಪ್ರೊಫೆಸರ್ ಮಾತ್ರ ಪಂಕಜ್ನ ನೋಡಿ ತುಂಬಾ ಪ್ರಭಾವಿತರಾಗಿದ್ರು. ನಂತರ ಕ್ಲಾಸ್ ಶುರುವಾಗುತ್ತೆ. ಪಂಕಜ್ ಆ ದಿನದ ಪಾಠ ಕೇಳಿ ತುಂಬಾ ಖುಷಿ ಆಗ್ತಾನೆ. ಆದ್ರೆ ಅವನ್ಗೊಂದು ಭಯ ಕಾಡ್ತಾನೆ ಇತ್ತು, ನಾಳೆನೂ ಎಲ್ಲಾದ್ರೂ ಸೀನಿಯರ್ಸ್ ರ್ಯಾಗ್ ಮಾಡಿದ್ರೆ ಏನ್ ಮಾಡೋದು ಅಂತ. ಇದ್ರ ಬಗ್ಗೆನೇ ಯೋಚನೆ ಮಾಡಿ ತುಂಬಾ ದುಃಖ ಪಡ್ತಿದ್ದ. ಮನೆಗ್ ಬರ್ತಿದ್ದ ಹಾಗೆ,
ಏನ್ ಮಾಡ್ಲಿ ಈಗ ನಾನು? ದೇವ್ರೆ, ನನ್ ಜೊತೆ ಯಾಕೆ ಈ ಥರ ಆಗ್ತಿದೆ? ನಾಳೆ ಮತ್ತೆ ಆ ಸೀನಿಯರ್ಸ್ ನನಗೆ ತೊಂದರೆ ಕೊಡ್ತಾರೆ. ಕಾಲೇಜ್ಗಂತೂ ಹೋಗದೆ ಇರೋದಕ್ಕಾಗಲ್ಲ. ನನ್ ಕನ್ಸಿನ ಕತೆ ಏನು? ಕಾಲೇಜಿಗೆ ಹೋಗೇ ಹೋಗ್ತೀನಿ, ಏನಾದ್ರೂ ಆಗ್ಲಿ.
ಮರುದಿನ ಪಂಕಜ್ ಕಾಲೇಜ್ ಬರ್ತಾನೆ. ಆದ್ರೆ ಅವನ್ಗೆ ತೊಂದ್ರೆ ಕೊಡ್ಬೇಕು ಅಂತ ಜಾಯ್, ರಾಹುಲ್ ಮತ್ತೆ ಸನ್ನಿ ಅವ್ನ್ ಬರೋ ದಾರಿಯಲ್ಲೇ ನಿಂತ್ಕೊಂಡಿದ್ರು. ಪಂಕಜ್ ಅವ್ರನ್ನ ನೋಡಿ ಹೆದರ್ಕೋತಾನೆ. ಆದ್ರೂ ಮುಂದೆ ಹೋಗ್ತಾನೆ.
ನೋಡು, ಮತ್ತೆ ಬಂದಿದ್ದಾನವನು. ಹೌದು, ನಮ್ ಬಗ್ಗೆ ಭಯ ಇಲ್ಲ ಅನ್ಸತ್ತೆ. ಈ ಬಿಕಾರಿಯಿಂದ ಕಾಲೇಜ್ ಸ್ಟೇಟಸ್ಸೇ ಹಾಳಾಗೋಯ್ತು. ಏನೋ ನಿನ್ನೆ ಬರ್ಬೇಡ ಅಂತ ಹೇಳಿರ್ಲಿಲ್ವಾ ನಿಂಗೆ? ಸರ್, ನಿಮಗ್ ಕೈ ಮುಗಿದ್ ಕೇಳ್ಕೊತೀನಿ, ನಂಗೆ ಓದೋಕ್ ಆಸೆ. ತುಂಬಾನೇ ಕಷ್ಟಪಟ್ಟು ಈ ಕಾಲೇಜಿಗೆ ಅಡ್ಮಿಷನ್ ಸಿಕ್ಕಿದೆ. ದಯವಿಟ್ಟು ನನಗೆ ತೊಂದರೆ ಕೊಡ್ಬೇಡಿ. ತೊಂದ್ರೆ? ಅಯ್ಯೋ, ಅದು ನಿನ್ನಿಂದ ನಮಗಾಗ್ತಾ ಇದೆ. ಇವನು ಹೀಗೆ ಹೇಳಿದ್ರೆ ಕೇಳಲ್ಲ.
ಅವನೊಂದು ಹಾಕಿ ಸ್ಟಿಕ್ನ ತಗೊಂಬಂದು ಅವನ್ಗೆ ಹೊಡೆಯೋದಕ್ಕೆ ಮುಂದಾಗ್ತಾನೆ. ಅಷ್ಟ್ರಲ್ಲೇ ರೇಷ್ಮಾ ಬಂದು ಅವ್ನ್ ಕೈ ಹಿಡ್ಕೋತಾಳೆ. ಯಾಕ್ ಹೊಡಿತಿದ್ಯಾ ಅವ್ನ್ಗೆ? ನಾಚಿಕೆ ಆಗೋದಿಲ್ವಾ ಕ್ಯಾಂಪಸ್ಸಲ್ಲಿ ಗೂಂಡಾಗಿರಿ ಮಾಡ್ತಿದ್ಯಲ್ಲ?
ರೇಷ್ಮಾ, ಇದೆಲ್ಲ ನಿಂಗ್ಯಾಕೆ?
Shut up! ಅಲ್ಲೇ ಇದ್ದ ಪ್ರಿನ್ಸಿಪಲ್ ಮತ್ತೆ ಉಳಿದ ಸ್ಟೂಡೆಂಟ್ಸ್ ಜಗಳ ಬಿಡ್ಸೋದಿಕ್ಕಂತ ಬರ್ತಾರೆ.
ನೋಡು ಜಾಯ್, ಕಾಲೇಜಲ್ಲಿ ನಾವ್ ಈ ಥರ ವರ್ತನೆಗಳನ್ನೆಲ್ಲ ಖಂಡಿತ ಸಹಿಸ್ಕೊಳ್ಳೋದಿಲ್ಲ. ಇದು ನಿನಗೆ ಕೊಡ್ತಾ ಇರೋ ಲಾಸ್ಟ್ ವಾರ್ನಿಂಗ್. ಇಲ್ಲ ಅಂದ್ರೆ ಮುಂದೆ ನಾವು ನಿನ್ನನ್ನ ಕಾಲೇಜಿಂದ ರೆಸ್ಟಿಗೇಟ್ ಮಾಡ್ಬೇಕಾಗತ್ತೆ.
ಇಷ್ಟ್ ಹೇಳಿ ಪ್ರಿನ್ಸಿಪಲ್ ಅವ್ರ ಆಫೀಸ್ ಕಡೆ ಹೊರಟೋಗ್ತಾರೆ.
ತುಂಬಾನೇ ಧನ್ಯವಾದಗಳು ಮೇಡಮ್.
ಮೇಡಮ್ ಅಲ್ಲ, ರೇಷ್ಮಾ. ಇವತ್ತಿಂದ ನಾವಿಬ್ರು ಫ್ರೆಂಡ್ಸ್.
Thank you.
ಇವತ್ತಿನ ಘಟನೆಯಿಂದ ಪಂಕಜ್ಗೆ ಕೋಪ ಬಂದಿತ್ತು. ಎಲ್ಲೋ ಒಂದ್ ಕಡೆ ತುಂಬಾ ಚಿಂತೆನೂ ಆಗ್ತಿತ್ತು. ಅವನು ಜಾಯ್, ರಾಹುಲ್ ಮತ್ತೆ ಸನ್ನಿಗೆ ಬುದ್ಧಿ ಕಲ್ಸ್ಬೇಕು ಅನ್ಕೋತಾನೆ. ಮರುದಿನ ಅವನು ಮಹಿಪಾಲ್ಪುರದ ತುಂಬಾ ಪ್ರಸಿದ್ಧವಾದ ಬೆಟ್ಟಗಳ ಹತ್ರ ಹೋಗಿದ್ದ. ಅಲ್ಲಿ ಕೂಡ ಅವನ್ಗೆ ಕಾಲೇಜಲ್ಲಾದ ರ್ಯಾಗಿಂಗ್ ಬಗ್ಗೆನೇ ಚಿಂತೆ ಆಗ್ತಿತ್ತು. ಏನಾದ್ರೂ ಚಮತ್ಕಾರ ಆಗಿ ಆ ಮೂರು ಜನಕ್ಕೂ ಬುದ್ಧಿ ಕಲ್ಸ್ಬೇಕು ಅಂತ ಅನ್ಕೋತಾ ಇದ್ದ.
ಆ ಜಾಯ್ಗೆ ಏನಾದ್ರೂ ನಾನ್ ಮಾಡ್ಲೇಬೇಕು. ಆದ್ರೆ ಅವ್ನಿಗೆ ಹೇಗ್ ಪಾಠ ಕಲಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಆಗ ಅಲ್ಲಿದ್ದ ಗಣೇಶನ ಮೂರ್ತಿ ಮತ್ತೆ ತ್ರಿಶೂಲ ನೋಡ್ತಾನೆ.
ಗಣಪತಿ ವಿಗ್ರಹ, ಆದ್ರೆ ಇಲ್ಲಿ ಹೇಗೆ? ಇದು ತುಂಬಾ ಹಳೇದು ಅನ್ಸುತ್ತೆ. ಅಥ್ವಾ ಇಲ್ಲಿ ನಿಜ್ವಾಗ್ಲೂ ಗಣಪತಿನೇ ವಾಸ ಮಾಡ್ತಾರಾ? ಗಣಪತಿ, ನಂಗೆ ಯಾವ್ದಾದ್ರೂ ಅದ್ಭುತ ಶಕ್ತಿ ಕೊಡು. ನನಗೆ ತೊಂದ್ರೆ ಕೊಡೋರ್ಗೆ ನಾನ್ ಸರಿಯಾದ್ ಪಾಠ ಕಲಿಸ್ಬೇಕು.
ಹೀಗ್ ಹೇಳ್ತಾ ಪಂಕಜ್ ಅಳೋದಕ್ ಶುರು ಮಾಡ್ತಾನೆ. ಆದ್ರೆ ಅದೊಂದು ಕೇವಲ ಮೂರ್ತಿ ಆಗಿತ್ತು. ಎಷ್ಟು ಪರಿಪರಿಯಾಗಿ ಬೇಡ್ಕೊಂಡ್ರೂ ಗಣೇಶ ಮಾತ್ರ ಪ್ರತ್ಯಕ್ಷ ಆಗ್ಲಿಲ್ಲ. ಪಂಕಜ್ ನಿರಾಶೆಯಾಗಿ ಮನೆಗ್ ಹೋಗ್ತಾನೆ. ಮರುದಿನ ಸೈಕಲಲ್ಲಿ ಪಂಕಜ್ ಕಾಲೇಜ್ಗೆ ಹೋಗ್ತಿರ್ತಾನೆ. ಆದ್ರೆ ಆ ಮೂರೂ ಜನ ದಾರಿಯಲ್ಲಿ ನಿಂತಿರ್ತಾರೆ.
ಇವತ್ ನಿನ್ನ ಯಾರೂ ಕಾಪಾಡಕ್ಕಾಗಲ್ಲ.
ಅಚಾನಕ್ಕಾಗಿ ಅವನ್ ಬಾಯಿಂದ ಒಂದು ಶಬ್ದ ಬರುತ್ತೆ, ಸ್ಟ್ಯಾಚು! ಈ ಶಬ್ದ ಕೇಳ್ತಾ ಇದ್ದ ಹಾಗೆ ಜಾಯ್, ರಾಹುಲ್ ಮತ್ತೆ ಸನ್ನಿ ಸ್ಟ್ಯಾಚು ಆಗ್ಬಿಡ್ತಾರೆ.
ಓವರ್. ನಿನ್ನ ನಾನು ಸ್ಟ್ಯಾಚು!
ಮೂರೂ ಜನ ಮತ್ತೆ ಸ್ಟ್ಯಾಚು ಆಗ್ತಾರೆ.
ಹ, ನನ್ಗೆ ಹೊಡಿತೀಯ ನೀನು? ನೋಡು ನಿನ್ ಕತೆ ಏನಾಗಿದೆ.
ನಂತ್ರ ಅದೇ ಹಾಕಿ ಸ್ಟಿಕ್ ಇಂದ ಅವ್ರ್ ಮೂರು ಜನಕ್ಕೂ ಚೆನ್ನಾಗ್ ಹೊಡಿತಾನೆ. ಪಂಕಜ್ಗೆ ತುಂಬಾ ಖುಷಿಯಾಗತ್ತೆ. ಅವನ್ಗೆ ಗೊತ್ತಾಗತ್ತೆ ಈ ಚಮತ್ಕಾರ ಆಗ್ತಿರೋದು ಗಣೇಶನ ಆಶೀರ್ವಾದದಿಂದ ಅಂತ. ನಂತ್ರ ಕಾಲೇಜ್ ಹೋಗ್ತಾನೆ.
ಸ್ಟ್ಯಾಚೂ!
ಎಲ್ರೂ ಸ್ಟ್ಯಾಚು ಆಗ್ತಾರೆ. ಇದನ್ನೆಲ್ಲ ರೇಷ್ಮಾ ಮೇಲಿಂದ ನೋಡ್ತಾ ಇರ್ತಾಳೆ. ಇದೇನ್ ಮಾಡ್ತಿದ್ಯಾ? ಹೇಗ್ ಸಾಧ್ಯ ಇದು?
ಇದು ನನಗ್ ಸಿಕ್ಕಿರೋ ಶಕ್ತಿ. ಆ ಬೆಟ್ಟದ ಹತ್ರ ಇರೋ ಗಣೇಶ ನನಗ್ ಕೊಟ್ಟಿದ್ದು. ನಾನು ಸನ್ನಿ, ರಾಹುಲ್, ಜಾಯ್ ಎಲ್ಲಾರ್ನೂ ಸ್ಟ್ಯಾಚು ಮಾಡಿದ್ದೀನಿ.
ಏನು? ಕೂಡ್ಲೆ ಓವರ್ ಅಂತ ಹೇಳು. ಆ ಮೂರ್ ಜನಕ್ಕೆ ಬುದ್ಧಿ ಕಲ್ಸಾಯ್ತು ತಾನೇ? ಎಲ್ರಿಗೂ ಯಾಕ್ ಮಾಡ್ತೀಯಾ? ಭಗವಂತ ವರ ಕೊಟ್ಟಿದಾನೆ, ಸದುಪಯೋಗ ಮಾಡ್ಕೋ, ದುರುಪಯೋಗ ಮಾಡ್ಬೇಡ.
ಇಲ್ಲ ರೇಷ್ಮಾ, ಈ ಸಮಾಜ ನನ್ಗೆ ತುಂಬಾನೇ ತೊಂದರೆ ಕೊಟ್ಟಿದೆ. ನನ್ನ ಹೇಗೆಲ್ಲ ಹೀಯಾಳ್ಸಿದಾರೆ. ನಾನ್ ಯಾರ್ನೂ ಬಿಡೋದಿಲ್ಲ.
ಇಲ್ಲ ಪಂಕಜ್, ಈ ತರ ಮಾಡ್ಬೇಡ, ಇದು ಸರಿ ಇಲ್ಲ. ಪಂಕಜ್ ಅವಳ ಮಾತ್ನ ಇಗ್ನೋರ್ ಮಾಡಿ ಅಲ್ಲಿಂದ ಹೊರಟೋಗ್ತಾನೆ. ಗಣೇಶ ಕೊಟ್ಟ ವರವನ್ನ ಅವನು ದುರುಪಯೋಗ ಮಾಡ್ತಾ ಇದ್ದ. ಎಲ್ ಹೋಗ್ತಾನೆ ಅಲ್ಲಿ ಜನಗಳಿಗೆ ಸ್ಟ್ಯಾಚು ಮಾಡ್ತಾ ಇದ್ದ. ಓವರ್ ಕೂಡ ಹೇಳ್ತಿರ್ಲಿಲ್ಲ. ಪಂಕಜ್ ಮನೆಗ್ ಬರ್ತಾನೆ. ಮನೇಲಿ ಅಪ್ಪನ ಹತ್ರ ಎಲ್ಲ ವಿಷಯನ ಹೇಳ್ಕೋತಾನೆ.
ಆದ್ರೆ ಆದ್ರೆ ಮಗು, ಇದನ್ನ ಈ ರೀತಿ ದುರುಪಯೋಗ ಮಾಡ್ಕೋಬಾರ್ದು. ನೀನ್ ಹೋಗಿ ಎಲ್ಲಾನೂ ಸರಿ ಮಾಡ್ಬಾ. ಇಲ್ಲ ಅಪ್ಪ, ನಾನ್ ಯಾರ್ ಮಾತನ್ನೂ ಕೇಳೋದಿಲ್ಲ.
ಹೀಗ್ ಹೇಳಿ ಅವ್ನ್ ತನ್ ರೂಮ್ಗೆ ಹೊರಟೋಗ್ತಾನೆ.
<laughs> ನಾನೀಗ ಇಡೀ ಜಗತ್ತನ್ನೇ ತಡೀಬಲ್ಲೆ. ಇನ್ಮುಂದೆ ನಾನ್ ಹೇಳ್ದಾಗೆ ನಡೆಯುತ್ತೆ. ಯಾರ್ನಾದ್ರೂ ತಡೆಯೋದಿಕ್ಕೆ ಒಂದೇ ಒಂದ್ ಶಬ್ದ ಸಾಕು, ಸ್ಟ್ಯಾಚು.
ಆ ಕನ್ನಡಿ ಮುಂದೆ ಸ್ಟ್ಯಾಚು ಅಂತ ಹೇಳ್ತಾ ಇದ್ದ ಹಾಗೆ ಪಂಕಜ್ ಸ್ಟ್ಯಾಚು ಆಗ್ಬಿಡ್ತಾನೆ. ಶಾಶ್ವತವಾಗಿ ಸ್ಟ್ಯಾಚುನೇ ಆಗ್ಬಿಡ್ತಾನೆ. ಈ ಕಥೆಯಿಂದ ನಾವೊಂದು ಪಾಠ ಕಲ್ತ್ವಿ, ನಮ್ಮ ಶಕ್ತಿಯನ್ನ ಯಾವತ್ತೂ ದುರುಪಯೋಗ ಪಡಿಸ್ಕೋಬಾರ್ದು ಅಂತ. ನಮ್ಮ ಹತ್ರ ತುಂಬಾ ಹಣನೇ ಇರ್ಲಿ ಅಥವಾ ನಮ್ಮತ್ರ ಶಕ್ತಿನೇ ಇರ್ಲಿ, ಅಹಂಕಾರದಿಂದ ಯಾವತ್ತೂ ದೂರ ಇರ್ಬೇಕು. ಸ್ನೇಹಿತ್ರೆ, ಕತೆ ನೋಡಿದ್ರಾ? ಕತೆ ನೋಡಿದ್ಮೇಲೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಹೊಸ ವಿಡಿಯೋ ಅಪ್ಲೋಡ್ ಆಗ್ತಿದ್ ಹಾಗೆ ನೋಟಿಫಿಕೇಶನ್ ನಿಮ್ಗೆ ತಕ್ಷಣ ಸಿಗುತ್ತೆ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. Bye bye.
Kappu T V.